ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸರ್, ನಿಮಗೆ ಫಾಸ್ಟ್ ಇದೆ. ಲೈಟ್ ಎಲ್ಲ ಫ್ಲಾಶ್ ಇಲ್ಲಿ ತಗೊಂಡಿದ್ದೀನಿ.
ರಾಜ್ಯಮಟ್ಟದ ಪ್ರಥಮ ಯೋಗ ಸಮ್ಮೇಳನ ನಡೀತಾ ಇರುವುದು ನಮ್ಮೆಲ್ಲರಿಗೂ ಕೂಡ ಸಂತೋಷಕರವಾದ ವಿಚಾರ. ಇತ್ತೀಚಿನ ದಿನಗಳಲ್ಲಿ ಯೋಗ ತುಂಬ ಅನಿವಾರ್ಯ ಮತ್ತು ಅವಶ್ಯಕತೆ. ಏನು ಯೋಗ ದಿನಾಚರಣೆ ಅಂಗವಾಗಿ ನಡೀತಿರುವ ಈ ಕಾರ್ಯಕ್ರಮ ನಮ್ಮ ನರೇಂದ್ರ ಮೋದಿಜಿಯವರು ಏನು ಪ್ರಾರಂಭ ಮಾಡಿದ್ರು, ಅಂದಿನಿಂದ ಇಲ್ಲಿವರೆಗೂ ಕೂಡ ಜನರಲ್ಲಿ ಜನರಲ್ಲಿ ಜನಜಾಗೃತಿ ಉಂಟಾಗ್ತಾ ಇದೆ ಯೋಗದ ಬಗ್ಗೆ. ಮತ್ತು ಎಲ್ಲ ಯೋಗ ಕೇಂದ್ರದಲ್ಲೂ ಕೂಡ ಇವಾಗ ಸುಮಾರು ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಜನ ಹೆಚ್ಚು ಯೋಗಾಸನವನ್ನು ಅಭ್ಯಾಸ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಈ ಒಂದು ರಾಜ್ಯಮಟ್ಟದ ಪ್ರಥಮ ಯೋಗ ಸಮ್ಮೇಳನದ ರೂವಾರಿಗಳಾದಂಥ ನಮ್ಮ ಅನಂತು ಅವರು ಸುಮಾರು ತಿಂಗಳುಗಳಿಂದ ಹಗಲು ರಾತ್ರಿ ಪರಿಶ್ರಮದೊಂದಿಗೆ ಮತ್ತೆ ನಮ್ಮ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನಮ್ಮ ಡಾಕ್ಟರ್ ಯೋಗಣ್ಣನವರು ನನಗೆ ಪರಿಚಯ ಆದರು. ಅವಾಗ ನಮ್ಮ ಭಾರತೀಯ ಯೋಗ ಕೇಂದ್ರದ ಮೊದಲನೇ ವಾರ್ಷಿಕೋತ್ಸವದಲ್ಲಿ ಬಂದು ಅವರು ಒಂದು ಕಾರ್ಯಕ್ರಮವನ್ನು ನಡೆಸಿ ನೆರವೇರಿಸಿಕೊಟ್ರು. ಅಂದಿನಿಂದ ಇಲ್ಲಿವರೆಗೂ ಕೂಡ ಅವರು ಮಾಡುವಂಥ ಕೆಲಸಗಳನ್ನ ಹೇಳಲಿಕ್ಕೆ ಆಗಲ್ಲ. ಕನ್ನಡದಲ್ಲಿ ಅವರು ವೈದ್ಯಕೀಯ ಪುಸ್ತಕವನ್ನು ಬರೆದಿದ್ದಾರೆ, ಅದೇ ಪ್ರಥಮ ಬಾರಿಗೆ. ಮತ್ತು ಯೋಗದಲ್ಲೂ ಕೂಡ ಸಾಕಷ್ಟು ಕೆಲಸಗಳನ್ನ ನಿರ್ವಹಿಸಿಕೊಂಡು ಬರ್ತಾ ಇದ್ದಾರೆ. ಹಾಗೂ ಸುಯೋಗ ಆಸ್ಪತ್ರೆಯಲ್ಲಿ ಕೂಡ ತುಂಬ ಅತ್ಯುತ್ತಮವಾದ ರೀತಿಯಲ್ಲಿ ಆ ಕಾರ್ಯಕ್ರಮಗಳು ನಡೀತಾ ಇದೆ. ಹಾಗೆ ಈ ಒಂದು ನಮ್ಮ ರಾಜೀವ್ ಅವರು ಅವರು ಕೂಡ ಯೋಗದ ಜೊತೆ ನಿಕಟವಾದ ಸಂಬಂಧ ಇದೆ. ಅವರು ಕೂಡ ಹಲವಾರು ಸಾರಿ ಹಲವಾರು ಯೋಗದ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಯೋಗಕ್ಕೆ ತಮ್ಮ ಪೂರ್ತ ಸಮಯವನ್ನ, ಪ್ರೋತ್ಸಾಹವನ್ನ, ಸಹಕಾರವನ್ನ ನೀಡುತ್ತಾ ಬರ್ತಿದ್ದಾರೆ. ಹಾಗೆ ಈ ಒಂದು ಆ ದಿನ ಕೆಲವು ಪತ್ರಿಕಾಗೋಷ್ಠಿಯ ಮತ್ತೆ ಗೋಷ್ಠಿ ಕಾರ್ಯಕ್ರಮ ಇದೆ. ಡಾಕ್ಟರ್ ಎಚ್ ವಿ ನಾಗರಾಜರಾವ್ ತಟ್ಟಂತ ಹೇಳಿ ಖ್ಯಾತಿಯ ಅಧ್ಯಕ್ಷರು ಹಾಗೂ
ನಮ್ಮ ಭಾರತ ಪ್ರಾಚೀನ ಆರೋಗ್ಯ ವಿಜ್ಞಾನದ ಒಂದು ಹೆಮ್ಮೆಯ ಸಂಗತಿ. ಇವತ್ತು ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಭಾನುವಾರ ಕಲಾಮಂದಿರದಲ್ಲಿ ರಾಜ್ಯ ಯೋಗ ಶಿಕ್ಷಕರ ಒಕ್ಕೂಟ, ಕರ್ನಾಟಕ ರಾಜ್ಯದ ಯೋಗ ಶಿಕ್ಷಕರ ಒಕ್ಕೂಟ ಏನಿದೆ, ಆ ಒಕ್ಕೂಟದಿಂದ ಈ ಪ್ರಥಮ ರಾಜ್ಯ ಮಟ್ಟದ ಸಮ್ಮೇಳನ ಜರುಗ್ತಾ ಇದೆ. ಇದರ ವಿಶೇಷತೆ ಏನು ಅಂತಂದರೆ, ಯೋಗ ಈ ಸಮ್ಮೇಳನ ಎರಡು ದಿನ ನಡೆಯುತ್ತೆ. ಈ ಸಮ್ಮೇಳನದ ವಿಶಿಷ್ಟತೆ ಏನು ಅಂತಂದರೆ, ಯೋಗದಲ್ಲಿ ಯೋಗದ ಪ್ರಯೋಗಗಳನ್ನು ವೈಜ್ಞಾನಿಕವಾಗಿ ವಿಮರ್ಶೆ ಮಾಡ್ತಕ್ಕಂಥ ಗೋಷ್ಠಿಗಳಿದ್ದಾವೆ. ಅದು ಬಹಳ ಪ್ರಮುಖವಾದಂಥದ್ದು. ಇಂದಿನವರೆಗೆ ಆ ರೀತಿಯ ಈ ಬಗೆಯ ಒಂದು ಸಮ್ಮೇಳನ ಆಗಿಲ್ಲ. ಇಲ್ಲಿ ವೈದ್ಯಕೀಯ ಯೋಗ ವಿಜ್ಞಾನದ ಉಪನ್ಯಾಸಕರು, ಕಾಲೇಜುಗಳ ಉಪನ್ಯಾಸಕರು, ಅಲೋಪತಿ ವಿಜ್ಞಾನದ ವೈದ್ಯಕೀಯ ಉಪನ್ಯಾಸಕರು ಮತ್ತು ಯೋಗದಲ್ಲಿ ಈಗಾಗಲೇ ಪರಿಣತಿ ಪಡೆದಿರ್ತಕ್ಕಂಥ ಯೋಗ ಶಿಕ್ಷಕರ ಒಕ್ಕೂಟ, ಈ ಮೂರು ಜನಗಳು ಸೇರಿ ಯೋಗವನ್ನು ವೈಜ್ಞಾನಿಕವಾಗಿ ವಿಮರ್ಶೆ ಮಾಡ್ತಕ್ಕಂಥ ಇದೊಂಥರ ಶೈಕ್ಷಣಿಕ ಸಮ್ಮೇಳನ. ಇದು ಬಹಳ ಮುಖ್ಯವಾಗಿ ಇಂತಹ ಸಮ್ಮೇಳನ ನನಗೆ ಗೊತ್ತಿದ್ದಾಗೆ ಕರ್ನಾಟಕದಲ್ಲಂತೂ ಎಂದೂ ಕೂಡ ಜರುಗಿಲ್ಲ. ಎರಡು ದಿನ ಬರ್ತಕ್ಕಂಥ ಈ ಸಮ್ಮೇಳನವನ್ನು ನಾಡಿನ ಆರೋಗ್ಯ ಮಂತ್ರಿಗಳಾದಂಥ ಶ್ರೀ ಗುಂಡೂರಾವ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಗಣಪತಿ ಸಚ್ಚಿದಾನಂದ ಸ್ವಾಮೀಜಿ, ಆದಿಚುಂಚನಗಿರಿ ಸ್ವಾಮೀಜಿ ಮತ್ತಿತರ ನಮ್ಮ ರಾಮ ರಾಮಕೃಷ್ಣ ಆಶ್ರಮದ ಸ್ವಾಮೀಜಿಯವರು ಇವರೆಲ್ಲರ ಸಮ್ಮುಖದಲ್ಲಿ ಉದ್ಘಾಟನೆ ಆಗಲಿದೆ. ಮತ್ತು ಎಲ್ಲ ಮೈಸೂರು ನಗರದ ಎಲ್ಲ ಶಾಸಕರು ಕೂಡ ಈ ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ಸುಮಾರು ಆರು ಗೋಷ್ಠಿಗಳಿರ್ತವೆ. ಮೊದಲನೆಯ ದಿನ ಮೂರು ಗೋಷ್ಠಿಗಳು, ಭಾನುವಾರ ಮೂರು ಗೋಷ್ಠಿಗಳು. ಈ ಗೋಷ್ಠಿಗಳಲ್ಲಿ ಭಾಗವಹಿಸ್ತಕ್ಕಂಥವರು ವಿಷಯಗಳು ಬಹಳ ಪ್ರಮುಖವಾದಂತಹ ವಿಷಯಗಳು. ನಾವು ಇದನ್ನು ಎಲ್ಲರತ್ರನೂ ಕೂಡ ಚರ್ಚೆ ಮಾಡಿ ಒಳ್ಳೆಯ ವಿಷಯಗಳನ್ನು ಹಾಕಿ ನಂತರ ಚಿಂತನ ಮಂಥನ, ವೈಜ್ಞಾನಿಕ ಚಿಂತನ ಮಂಥನ ಕಾರ್ಯಕ್ರಮ. ಇದರಲ್ಲಿ ಮೊದಲನೆಯದಾಗಿ ಯೋಗದ ಇತಿಹಾಸ ಮತ್ತು ಯೋಗ ನಡೆದು ಬಂದ ದಾರಿ ಎಂಬುದರ ಬಗ್ಗೆ ನಾಡಿನ ಖ್ಯಾತ ವಿದ್ವಾಂಸರಾದಂಥ ನಾಗರಾಜರಾವ್ ಅವರು ಮೈಸೂರು ಮಿತ್ರದಲ್ಲಿ ಬಹಳ ಒಳ್ಳೊಳ್ಳೆಯ ಅಂಕಣಗಳನ್ನು ಸಂಸ್ಕೃತ ಭಾಷೆಯಲ್ಲಿ ಪಂಡಿತರು, ಭಾರತೀಯ ಭಾರತದ ಪ್ರಾಚೀನಿಕ ಪರಂಪರೆಯ ಬಹಳ ಅದ್ಭುತವಾದಂತಹ ಲೇಖಕರು, ಅವರು ವಿಚಾರವನ್ನು ಮಂಡಿಸಲಿದ್ದಾರೆ. ಪತಂಜಲಿ ಯೋಗ ಸೂತ್ರಗಳಲ್ಲಿ ವೈಜ್ಞಾನಿಕ ನೋಟ, ಯೋಗ ಅಂತಕ್ಕಂಥದ್ದು ಒಂದು ವಿಜ್ಞಾನ. ಇವತ್ತೇನು ಆಧುನಿಕ ವೈದ್ಯ ವಿಜ್ಞಾನ.
ಬಿ ಕೆ ಎಸ್ ಅಯ್ಯಂಗಾರಿಂದ ಹಿಡಿದು ಕೃಷ್ಣಮಾಚಾರ್ಯವರು ಎಲ್ಲರೂ ಪ್ರಮುಖ ಮೂಲಕರ್ತೃಗಳು ಮೈಸೂರಿನವರು ಅನ್ನುವಂಥ ಹೆಮ್ಮೆ ನಮ್ಮೆಲ್ಲರಿಗೂ ಇದೆ. ಹಾಗೆ ಜವಾಬ್ದಾರಿನೂ ಏನಿದೆ ಅಂದರೆ, ಈ ಪರಂಪರೆಯನ್ನ ಮುಂದಿನ ಪೀಳಿಗೆಗೆ ಕೊಂಡೊಯ್ಯಬೇಕಾದಂಥ ಜವಾಬ್ದಾರಿನೂ ಇದೆ. ಅಂತ ಕಾರಣಕ್ಕಾಗಿ ರಾಜ್ಯ ಮಟ್ಟದ ಪ್ರಥಮ ಯೋಗ ಸಮ್ಮೇಳನವನ್ನ ಏನು ಹಮ್ಮಿಕೊಂಡಿದ್ರು, ಅದ್ರ ಬಗ್ಗೆ ಡಾಕ್ಟರ್ ಯೋಗಣ್ಣ ಅವರು ಈಗಾಗಲೇ ತಿಳಿಸ್ಕೊಟ್ಟಿದ್ದಾರೆ. ಒಂದು ಪ್ರಪಂಚ ಈ ಒಂದು ಪ್ರಾಚೀನ ವಿದ್ಯೆಯನ್ನ ಒಪ್ಪಿದೆ ಅಂತಂದ್ರೆ, ಅದರ ಹಿನ್ನೆಲೆಯನ್ನ ಮತ್ತು ಅದರ ಉಪಯೋಗಗಳನ್ನ ನಾವೆಲ್ಲ ಕೂಡ ಅವಲೋಕನ ಮಾಡಬೇಕಾದಂತ ಅವಶ್ಯಕತೆ ತುಂಬಾ ಇದೆ. ಯೋಗ, ಧ್ಯಾನ, ಒಂದ್ ಕಡೆ ದೇಹಕ್ಕೆ ಯೋಗ ತನ್ನ ರೀತಿ ನೀತಿಗಳನ್ನು ರೂಪಿಸಿ ದೇಹದ ಮೇಲಿನ ಹಿಡಿತವನ್ನ ನಾವು ಪಡೆಯಕ್ಕೆ ಸಾಧ್ಯ ಆದರೆ, ಮನಸ್ಸಿನ ಮೇಲಿನ ಹಿಡಿತವನ್ನ ಧ್ಯಾನದ ಮುಖಾಂತರ ಪಡೆಯುವಂತ ನಮ್ಮ ಪೂರ್ವಿಕರ ಹಿಂದಿನ ಚಿಂತನೆಗಳಲ್ಲಿ ಏನಿದೆಯೋ ಹಾಗೆ ಶ್ವಾಸದ ಮೇಲಿನ ಹಿಡಿತವೂ ಸೇರಿದಂತೆ ಅದು ವೈಜ್ಞಾನಿಕವಾಗಿ ಒಂದು ಆರೋಗ್ಯವಂತ ಮನುಷ್ಯಕ್ಕೆ ಬೇಕಾದಂಥದ್ದು ಎಲ್ಲವನ್ನು ಸುರ ಸರಳ ಸುಲಭ ವಿಧಾನದಲ್ಲಿ ಕಲಿಸ್ಕೊಟ್ಟಂತ ಆ ವಿದ್ಯೆಯನ್ನ ನಮಗೆ ತೆರೆದುಕೊಟ್ಟಂತ ನಮ್ಮ ಪ್ರಾಚೀನರು ಈ ವಿದ್ಯೆ ಇವತ್ತು ಪ್ರಸ್ತುತವಾಗಿ ಪ್ರಪಂಚದ ಎಲ್ಲೆಡೆ ಒಪ್ಪಿತವಾದಂಥ ವಿಚಾರ. ಇವತ್ತು ನನಗೆ ತುಂಬಾ ಟೈಮು ಈ ಇವರೆಲ್ಲರನ್ನು ಸೇರಿದಾಗ, ಕೇಳಿದಾಗ, ಮಾತಾಡಿದಾಗ ಗೊತ್ತಾಗೋದೇನೆಂದ್ರೆ, ಐವತ್ತರಿಂದ ಅರವತ್ತು ಸಾವಿರ ಟೀಚರ್ಸ್ ಚೈನಾದಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ಆ ಯಾವ ಒಂದು ವಿದ್ಯೆ ಇಂದಿನ ಅಗತ್ಯತೆಯನ್ನು ಪ್ರಸ್ತುತಪಡಿಸ್ತಿದೆ ಅನ್ನೋದನ್ನ ಅದು ಹೇಳ್ತಾ ಇದೆ. ಇದು ತುಂಬಾ ಗೋಚರವಾಗಿ ಪ್ರಚಾರ ದೃಷ್ಟಿಗಿಂತನೂ ಕೂಡ ಗೌಪ್ಯವಾಗಿ ಇದು ಅಲ್ಲಿಗೆ ರೀಚ್ ಆಗಿದೆ ದೊಡ್ಡ ಮಟ್ಟದಲ್ಲಿ. ಅದು ಅವರವರ ದೇಶದಲ್ಲಿ ಅವರಿಗೆ ಬೇಕಾದ ಕ್ರಮದಲ್ಲಿ ಸಣ್ಣದಾಗಿ ಮಾಡಿಫೈ ಮಾಡಿಕೊಂಡು ಬೇರೆ ಹೆಸರುಗಳನ್ನು ಇಟ್ಕೊಂಡು ಹೋಗ್ತಾ ಇರ್ಬೋದು, ಗೊತ್ತಿಲ್ಲ. ನಮ್ಮಲ್ಲಿ ವಿಶೇಷವಾಗಿ ಸಂಸ್ಕೃತ, ಯೋಗ, ಧ್ಯಾನ ಇವೆಲ್ಲ ವಿಚಾರಗಳನ್ನ ನಾವು ಸದಾಕಾಲ ಬೆಳೆಸಿದಂಥ ಗುರು ಪರಂಪರೆ ಏನಿದೆಯೋ ಅದರ ಮುಂದುವರಿದ ಭಾಗವಾಗಿ ಜನಸಾಮಾನ್ಯರಿಗೆ ಯೋಗದ ಮುಖಾಂತರ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಶ್ವಾಸದ ಮೇಲಿನ ಹಿಡಿತ ಇವೆಲ್ಲವನ್ನ ಬೆಳಕು ಚೆಲ್ಲುವ ದೃಷ್ಟಿಯಲ್ಲಿ ಈ ಎರಡು ದಿನದ ಸಮ್ಮೇಳನ ಬಹಳ ವಿಶೇಷವಾಗಿರುತ್ತೆ. ಅಂಥದ್ರಲ್ಲಿ ಶಂಕರನಾರಾಯಣ್ ಜೋಯಿಸ್ರವರು ಇದರ ಸಮ್ಮೇಳನದ ಪೂರ್ಣ ಅಧ್ಯಕ್ಷರಾಗಿ ಇದನ್ನ ಒಪ್ಪಿರ್ತಕ್ಕಂಥದ್ದೇ ನನಗೆ ಆಶ್ಚರ್ಯ ಆಗ್ತಿದೆ. ಅವರು ಆ ಅತ್ಯಂತ ಜ್ಞಾನಶೀಲರು, ಯೋಗದ ಬಗ್ಗೆ ಕನಿಷ್ಠ ಐವತ್ತು ಅರವತ್ತು ವರ್ಷಗಳಿಂದ ತೊಡ್ಕೊಂಡಿರ್ತಕ್ಕಂಥವ್ರು.
ಯಾವುದೇ ಕಾರ್ಯವನ್ನ ಪ್ರಚಾರಕ್ಕೆ ತರದೆ ಅಂತರ್ಗಾಮಿಯಾಗಿ ಮಾಡುವಂಥವ್ರು, ಅಂತ ಶ್ರೇಷ್ಠ ಯೋಗಿಗಳು ಈ ಕಾರ್ಯಕ್ರಮದ ಜ- ಜವಾಬ್ದಾರಿಯಲ್ಲಿ, ಮುಂಚೂಣಿಯಲ್ಲಿ, ಮಾರ್ಗದರ್ಶನದಲ್ಲಿ ಈ ಎರಡು ದಿನದ ಕಾರ್ಯಕ್ರಮಗಳು ನಡೀತಾ ಇರ್ತಕ್ಕಂಥದ್ದು ಎಲ್ಲರಿಗೂ ಕೂಡ ಆ, ಹೊಸ ಬೆಳಕನ್ನ ಚೆಲ್ಲುತ್ತೆ. ಆ ಮುಖಾಂತರ ಪ್ರಪಂಚದ ಯೋಗ ಪರಂಪರೆಗೆ ಇನ್ನಷ್ಟು ಆಯಾಮಗಳನ್ನ ನೀಡುವ ದೃಷ್ಟಿಯಲ್ಲಿ ಈ ಎರಡು ದಿನದ ವರ್ಕ್ಶಾಪ್ ವಿಶೇಷ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ, ನಾವು ನೀವೆಲ್ಲರೂ ಮುಟ್ಟಿಸೋದ್ರ ಮುಖಾಂತರ, ಯುವ ಪೀಳಿಗೆ ಇದನ್ನು ಅನುಸರಿಸೋದ್ರ ಮುಖಾಂತರ ಈ ದೇಶದ ಹೆಮ್ಮೆಯ ಆ, ಯಾವ ಒಂದು ಪರಂಪರೆ ಇಲ್ಲಿವರೆಗೆ ಬಂದಿದೆಯೋ ಅದು ಮುಂದಿನ ಪೀಳಿಗೆಗಳಲ್ಲಿ ವರ್ಗಾಯಿಸೋದ್ರ ಮುಖಾಂತರ ನಮ್ಮ ದೇಶದಲ್ಲಿ ನೆಟ್ಟು ಬೇರನ್ನ ಇಳಿಸಬೇಕಾದಂತ ಜವಾಬ್ದಾರಿಯನ್ನ ನಾವೆಲ್ಲರೂ ಹೊರೋಣ ಅಂತ ಒಂದು ಉದ್ದೇಶದಿಂದ ಹಮ್ಮಿಕೊಂಡಿರ್ತಕ್ಕಂಥ ರಾಜ್ಯ ಮಟ್ಟದ ಪ್ರಥಮ ಯೋಗ ಸಮ್ಮೇಳನಕ್ಕೆ ಎಲ್ಲರೂ ಸಹಕರಿಸಬೇಕು, ಎಲ್ಲರೂ ಭಾಗವಹಿಸಬೇಕು, ಆ ಮುಖಾಂತರ ಯಶಸ್ವಿ ಮಾಡಬೇಕು ಅಂತ ಹೇಳಿ.
ಮೈಸೂರಿನ ಹೆಮ್ಮೆ. ಮೈಸೂರು ಹೇಗೆ ನಮಗೆ ಹೆಮ್ಮೆಯೋ, ಯೋಗ ನಮಗೆ, ನಮ್ಮ ಮೈಸೂರು ಜನತೆಗೆ ಹೆಮ್ಮೆ. ಮೈಸೂರಿನ ಅರಸರ ಪರಂಪರೆ ಯೋಗವನ್ನು ಬೆಳೆಸಲಿಕ್ಕೆ ಅದ್ಭುತವಾದಂತಹ ಕಾರ್ಯವನ್ನು ಮಾಡಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಮಾನ್ಯ ಕೃಷ್ಣಮಾಚಾರ್ಯರವರು ಆಧುನಿಕ ಯೋಗ ಶೈಲಿಯನ್ನ ಅವರ ಶಿಷ್ಯಂದರಾದಂಥ ಬಿ ಕೆ ಎಸ್ ಅಯ್ಯಂಗಾರ್ ಅವರು, ಪಟ್ಟಾಭಿ ಜೋಯಿಸ್ ಅವರು, ಹಾಗೆ ಇಂದಿರಾದೇವಿಯವರ ಮೂಲಕ ಇಡೀ ಪ್ರಪಂಚಕ್ಕೆ ಸಲ್ಲಿಸುವ ಕಾರ್ಯವನ್ನು ಮಾಡಿದ್ದಾರೆ. ಹಾಗೆ ಇತ್ತೀಚೆಗೆ ನಮ್ಮ ಮಾನ್ಯ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಯವರು ಮೈಸೂರಿಗೆ ಭೇಟಿ ಕೊಡು ಕೊಟ್ಟು ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನೋತ್ಸವದಲ್ಲಿ ಪಾಲ್ಗೊಂಡದ್ದು ನಮ್ಮೆಲ್ಲರಿಗೆ ಹೆಮ್ಮೆಯ ಒಂದು ವಿಚಾರ. ಈ ಎಲ್ಲ ವಿಚಾರಗಳನ್ನ ಕೊಂಡೊಯ್ಯುವಂತ, ಮುಂದಕ್ಕೆ ತೆಗೆದುಕೊಂಡು ಹೋಗುವಂತ, ಹಾಗೆ ಮುಂದಿನ ಪೀಳಿಗೆಗೆ ಸರಿಯಾದಂಥ ಯೋಗದ ವಿಚಾರಗಳನ್ನ ತಮ್ಮ ಜೀವನ ಕ್ರಮದಲ್ಲಿ ಅಳವಡಿಸಿಕೊಳ್ಳುವಂತ ಒಂದು ಸುಸಮಯ ಇದು ಅಂತ ಭಾವಿಸ್ತಾ, ನಮ್ಮ ಮೈಸೂರಿನ ಎಲ್ಲ ಜನತೆ ಒಟ್ಟಿಗೆ ಸೇರಿ ಎಲ್ಲ ಸಂಘ ಸಂಸ್ಥೆಗಳು, ನಮ್ಮ ಯೋಗ ಹಿಮಾಲಯ ಯೋಗ ಫೌಂಡೇಶನ್ನು, ಹಾಗೇನೆ ನಮ್ಮ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಯೋಗಣ್ಣವರು, ಹೆಸರೇ ಯೋಗ ಅಂತ ಹೆಸರನ್ನ ಇಟ್ಕೊಂಡು ಬಂದಿರುವಂಥವ್ರು, ಅವರ ಮುಂದಾಳತ್ವದಲ್ಲಿ ಕಾರ್ಯಕ್ರಮ ಎರಡು ದಿನದ ಸಮ್ಮೇಳನ ನಡೀತಾ ಇದೆ. ನಮ್ಮ ಒಂದು Y F M Yoga Federation of Mysuru, ಹಾಗೆ ಯೋಗ ಒಕ್ಕೂಟ, ಮೈಸೂರು ಯೋಗ ಸ್ಪೋರ್ಟ್ಸ್ ಫೌಂಡೇಶನ್, ಹಾಗೆ ಎಲ್ಲ ಯೋಗ ಸಂಸ್ಥೆಗಳ ಜೊತೆಗೆ ಸರ್ಕಾರಿ Ayurveda Yoga Naturopathy College, J S S Yoga Naturopathy College ಮತ್ತು ಯೂನಿವರ್ಸಿಟಿ ಕಾಲೇಜುಗಳು, ಹೀಗೆ ಎಲ್ಲರೂ ಒಟ್ಟಾಗಿ ಸೇರಿ ಮಾಡ್ತಿರುವಂಥ ಈ ಒಂದು ಎರಡು ದಿವಸದ ಸಮ್ಮೇಳನ ನಿಜಕ್ಕೂ ನಮಗೆ ಒಂದು ಉತ್ತಮವಾದಂಥ ಯೋಗ ಕ್ಷೇತ್ರದಲ್ಲಿ ಮುನ್ನಡೆಯುವಂಥ ಒಂದು ಮುನ್ನುಡಿಯನ್ನು ಬರೀತಾ ಇದೆ. ಹಾಗಾಗಿ ತಮ್ಮೆಲ್ಲರ ಸಹಕಾರ ನಮಗೆ ಅತ್ಯಂತ ಅವಶ್ಯಕವಾಗಿ ಬೇಕಾಗಿದೆ. ಹಾಗಾಗಿ ಈ ಒಂದು ಸಮ್ಮೇಳನ ಯಶಸ್ವಿಯಾಗಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ.